ಇದು ಟೋಟಲ್ ಗುರಿ ಇದ್ದದ್ದು ಇಪ್ಪತ್ತೇಳು ಸಾವಿರದ ಏಳ್ನೂರ ಮೂವತ್ತೊಂಬತ್ತಿತ್ತು. ಅದರಲ್ಲಿ ಸಾಧನೆ ಇಪ್ಪತ್ತೈದು ಸಾವಿರದ ಒಂಬೈನೂರ ಮೂವತ್ತ್ಮೂರನ್ನು ನಾವು ಮಾಡಿದ್ದೇವೆ. ಶೇಕಡವಾರು ನೋಡೋದಾದರೆ ತೊಂಬತ್ತ ಮೂರು ಪಾಯಿಂಟ್ ನಾಲ್ಕು ಒಂಬತ್ತು ಮಾಡಿದ್ದೇವೆ ನಾವು. ಇನ್ನು ಬಾಕಿ ಇರುವ ಅರ್ಜಿಗಳು ವಿಲೇವಾರಿಗೆ ಕೆಲವು I T G S T ಅಂತೇಳಿ ಬಾಕಿ ಇರುವುದು ಸಾವಿರದ ಎಂಟುನೂರ ಆರು ಮಾತ್ರ. ಅದೇ ರೀತಿ ಮೆಸ್ಕಾಂ ಗೃಹಜ್ಯೋತಿ, ಇದರಲ್ಲಿ ಒಟ್ಟು ಫಲಾನುಭವಿಗಳು ಇಪ್ಪತ್ತೇಳು ಸಾವಿರದ ಇನ್ನೂರ ಎಂಬತ್ತ್ಮೂರು ಇದೆ. ಅದರಲ್ಲಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಒಂದು ಫಲಾನುಭವಿಗಳ ಅನುಭವ ಪಡ್ಕೊಳ್ತಾ ಇದ್ದಾರೆ. ಶೇಕಡವಾರು ನೋಡ್ತಾ ಇದ್ದರೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತ ಏಳು ಮೆಸ್ಕಾಂನಂತೂ ಉತ್ತಮ ಸಾಧನೆಯಾಗಿದೆ. ಇನ್ನು ಯುವನಿಧಿಗೆ ಬರ್ತಿದ್ರೆ ಒಟ್ಟು ನೋಂದಾವಣಿಯದ್ದು ಸುಳ್ಯ ತಾಲೂಕಿನಲ್ಲಿ ಇನ್ನೂರ ಎಂಬತ್ತಾರು ಜನ ನೋಂದಣಿ ಮಾಡಿದ್ದಾರೆ. ಅದರಲ್ಲಿ ಇನ್ನೂರ ಐವತ್ತೈದು ಜನ ದುಡ್ಡನ್ನು ಪಡ್ಕೊಳ್ತಾ ಇದ್ದಾರೆ ಯುವನಿಧಿಯಲ್ಲಿ. ಶೇಕಡವಾರು ನೋಡ್ತಿದ್ರೆ ಎಂಬತ್ತೊಂಬತ್ತು point one six one point six ಆಗಿದೆ. ಒಂದು ವರ್ಷದಲ್ಲಿ ಯುವನಿಧಿಗೆ ಮಾತ್ರ ನಿಯೋಜಿಸಿದ ದುಡ್ಡು ಇಪ್ಪತ್ತೊಂಬತ್ತು ಲಕ್ಷದ ಎರಡು ಸಾವಿರದ ಐನೂರು ರೂಪಾಯಿ ಒಂದು ವರ್ಷದಲ್ಲಿ ಯುವನಿಧಿಗೆ. ಇನ್ನು ಕೆ ಎಸ್ ಆರ್ ಟಿ ಸಿಗೆ ಬರ್ತಿದ್ರೆ
ಶಕ್ತಿ ಯೋಜನೆ.
ಶಕ್ತಿ ಯೋಜನೆ, ಶಕ್ತಿ ಯೋಜನೆಯಲ್ಲಿ ಟೋಟಲ್ ಮೂರು ಲಕ್ಷದ ಎಪ್ಪತ್ತಾರು ಸಾವಿರದ ಒಂಬೈನೂರ ಅರವತ್ತೈದು ಜನ ಪ್ರಯಾಣ ಮಾಡಿದ್ದಾರೆ. ಅದರಲ್ಲಿ ಒಟ್ಟು ಅದಕ್ಕೆ ವ್ಯಯದ ಮೊತ್ತ ಒಂದು ಕೋಟಿ ಹನ್ನೊಂದು ಲಕ್ಷ ಒಂದು ಕೋಟಿ ಹನ್ನೊಂದು ಲಕ್ಷ ಮೂವತ್ತೈದು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಒಂದು ತಿಂಗಳಲ್ಲಿ ವ್ಯಯ ಮಾಡಿದ್ದಾರೆ.
ನವಂಬರ್ ನವಂಬರ್.
ನವೆಂಬರಲ್ಲಿ ನವೆಂಬರಲ್ಲಿ ಇದರಲ್ಲಿ ಒಟ್ಟು ಈಗ ಈ ಶಕ್ತಿ ಯೋಜನೆ ಶುರುವಾದ್ರಿಂದ ಇಲ್ಲಿವರೆಗೆ ಖಾಲಿ ಸುಳ್ಯ ಡಿಪ್ಪದಲ್ಲಿ, ಸುಳ್ಯ ಒಂದು ಡಿಪ್ಪದಲ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಕೋಟಿ ಆರು ಲಕ್ಷದ ಮೂವತ್ತೈದು ಸಾವಿರದ ಆರುನೂರ ತೊಂಬತ್ಮೂರು ರೂಪಾಯಿಯನ್ನು ವ್ಯಯ ಮಾಡಿದ್ದಾರೆ ಅದಕ್ಕೆ, ಖಾಲಿ ಸುಳ್ಯದಲ್ಲಿ ಮಾತ್ರ. ಇನ್ನು ಅನ್ನಭಾಗ್ಯಕ್ಕೆ ಬರ್ತಿದ್ರೆ ಆಗಸ್ಟ್ ಆಗಸ್ಟ್ ತಿಂಗಳಲ್ಲಿ ಹದಿನೇಳು ಸಾವಿರದ ನಾನ್ನೂರ ಹದಿನೇಳು ಕಾರ್ಡ್ಗಳಿಗೆ ದುಡ್ಡು ಹಾಕಿದ್ದಾರೆ. ಅದರಲ್ಲಿ ಒಟ್ಟು ಮೊತ್ತ ಒಂದು ಕೋಟಿ ಹದಿನಾಲ್ಕು ಲಕ್ಷದ ನಲವತ್ನಾಲ್ಕು ಸಾವಿರದ ಇನ್ನೂರ ಮೂವತ್ತ್ಮೂರು ಇನ್ನೂರ ಮೂವತ್ತು ರೂಪಾಯಿ. ಒಂದು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಇಂದ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಒಂದು ವರ್ಷದಲ್ಲಿ ಅನ್ನಭಾಗ್ಯದಲ್ಲಿ ಹದಿನೈದು ಕೋಟಿ ಅರವತ್ನಾಲ್ಕು ಲಕ್ಷದ ಅರವತ್ತೈದು ಸಾವಿರದ ಮೂವತ್ತೈದು ರೂಪಾಯಿ ನಿಯೋಗ ಮಾಡಿದ್ದಾರೆ ಟೋಟಲ್. ಖಾಲಿ ಇದು ಸುಳ್ಯ ತಾಲೂಕಿನದು ಮಾತ್ರ. ಒಂದು ವರ್ಷದಲ್ಲಿ ನಮ್ಮದು ಸುಳ್ಯ ತಾಲೂಕಿನಲ್ಲಿ
ಒಂದು ತಿಂಗಳು.
ಇದು ಒಂದು ತಿಂಗಳ ವರದಿ ನಮ್ಮಲ್ಲಿದೆ ಈಗ. ಟೋಟಲ್ ಇದು ಒಂದು ವರ್ಷದ್ದು ಇದೆ ಇದರಲ್ಲಿ.
ಪ್ರಯತ್ನವನ್ನು ಮಾಡ್ತೇವೆ. ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಜಿಲ್ಲಾ ಸಮಿತಿ ಮುಖಾಂತರ ನಾವು ಮನವಿಯನ್ನು ಕೊಟ್ಟಿದ್ದೇವೆ.
ಜಾಸ್ತಿ ಆಗ್ತದೆ.
ಬಸ್ಸುಗಳು ಜಾಸ್ತಿ ಆಗ್ಬೋದು, ಸಿಬ್ಬಂದಿಗಳ ಕೊರತೆ ಇದೆ ಸ್ವಲ್ಪ.
ಸಿಬ್ಬಂದಿಗಳ ಕೊರತೆ.
ಅದು ಸಿಬ್ಬಂದಿಗಳು ಸರಕ್ ಕಾಲ್ ಫಾರ್ ಮಾಡಿದ್ದಾರೆ.
ಕಾಲ್ ಫಾರ್ ಕಾಲ್ ಫಾರ್ ಮಾಡಿದ್ದಾರೆ.
ಮುಂದಿನ ದಿನದಲ್ಲಿ ಸಮಸ್ಯೆ ಪರಿಹಾರ.
ಅನುಷ್ಠಾನ ಸಮಿತಿ ಕಳೆದ ಇಪ್ಪತ್ತೊಂಬತ್ತನೇ ತಾರೀಕು ನಾವು ಪ್ರಗತಿ ಪರಿಶೀಲನಾ ಸಭೆಯನ್ನು ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆಸಿದ್ದೆವು. ಎಲ್ಲ ಗ್ಯಾರಂಟಿ ಗೆ ಸಂಬಂಧಿಸಿದಂಥ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಕೂಡ ಇದ್ದರು, ನಮ್ಮ ಎಲ್ಲ ಸದಸ್ಯರು ಕೂಡ ಭಾಗವಹಿಸಿದರು. ಅದರಲ್ಲಿ ಒಂದು ಒಳ್ಳೆಯ ಸಲಹೆ ಬಂದ ಮೇರೆಗೆ ನಮ್ಮ ಅಧ್ಯಕ್ಷರು ಮತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿಗಳು ಒಟ್ಟಿಗೆ ಜೊತೆಗೆ ಸೇರಿಕೊಂಡು ಸುಳ್ಯ ತಾಲೂಕಿನಲ್ಲಿ ಏನು ಗ್ಯಾರಂಟಿ ಯೋಜನೆಗಳ ಅರ್ಜಿ ಹಾಕಿದವರು ಮತ್ತು ಅದರಲ್ಲಿ ತಿರಸ್ಕೃತಗೊಂಡಿರುವಂತಹ ಫಲಾನುಭವಿಗಳ ಅರ್ಜಿಗಳನ್ನು ವಿಲೇವಾರಿ ಮಾಡುವ ನಿಟ್ಟಿನಲ್ಲಿ ಸುಳ್ಯ ತಾಲೂಕಿನಲ್ಲಿ ಪ್ರತಿ ಪಂಚಾಯತ್ನಲ್ಲಿ ಒಂದು ವಿಲೇವಾರಿ ಕ್ಯಾಂಪ್, ಒಂದು ಶಿಬಿರವನ್ನು ನಡೆಸುವಂಥ ಯೋಜನೆಯನ್ನು ಮೊನ್ನೆ ಸಭೆಯಲ್ಲಿ ನಿರ್ಣಯಿಸಿ ಅದನ್ನು ತಾಲೂಕು ವ್ಯಾಪ್ತಿಯಲ್ಲಿ ಎಲ್ಲ ಪಂಚಾಯತ್ಗಳಲ್ಲಿ ನಡೆಸುವಂತೆ ಒಂದು ತೀರ್ಮಾನವನ್ನು ಕೈಗೊಂಡಿದ್ವಿ.
ತಾಲೂಕು
ಆ ರೀತಿಯಾಗಿ ನಾವು ಇಡೀ ತಾಲೂಕಿನಲ್ಲಿ ಸುಳ್ಯ ತಾಲೂಕಿನ ಇಪ್ಪತ್ತ ಇಪ್ಪತ್ತಾರು ಗ್ರಾಮ ಪಂಚಾಯತ್ ಮತ್ತೊಂದು ಸುಳ್ಯ ನಗರ ಪಂಚಾಯತ್, ಇಪ್ಪತ್ತೈದು ಗ್ರಾಮ ಪಂಚಾಯತ್, ಒಂದು ನಗರ ಪಂಚಾಯತ್ ಸೇರಿ ಎಲ್ಲ ಪಂಚಾಯತ್ಗಳಲ್ಲಿ ದಿನಾಂಕ ಎಲ್ಲ ಕೊಟ್ಟಿದ್ದಾರೆ.
ಇಪ್ಪತ್ತೈದು ಗ್ರಾಮ ಪಂಚಾಯತ್, ಒಂದು ನಗರ ಪಂಚಾಯತ್.
ಎಲ್ಲ ಪಂಚಾಯತ್ಗಳಿಗೆ ತಾಲೂಕು ಪಂಚಾಯತಿಂದ ಸರ್ಕ್ಯುಲರನ್ನು ಕಳಿಸಿದ್ದೇವೆ.
ನಗರ ಪಂಚಾಯತಲ್ಲಿ ವಾರ್ಡ್.
ಅಲ್ಲಿ ದಿವಸ ಇರ್ತದೆ. ಅದರ ಅದರಂತೆ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು, ನಗರ ಪಂಚಾಯತ್ ಅಧ್ಯಕ್ಷರು, ಚುನಾಯಿತ ಸದಸ್ಯರು ನಮ್ಮ ಗ್ರಾಮಗಳಿಗೆ ಎರಡೆರಡು ಗ್ರಾಮಕ್ಕೆ ಒಬ್ಬೊಬ್ಬರು ನಮ್ಮ ಗ್ಯಾರಂಟಿ ಸದಸ್ಯರನ್ನು ಅದಕ್ಕೆ ಒಂದು ಉಸ್ತುವಾರಿ ಸದಸ್ಯರನ್ನಾಗಿ ಅದರಲ್ಲಿ ನೇಮಕ ಮಾಡಿದ್ದೇವೆ. ಅದೇ ಅದರಂತೆ ಎಲ್ಲ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಸದೃ ಈ ಸಭೆಯ ಸಭೆಯಲ್ಲಿ ಭಾಗವಹಿಸಿ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬ ಅರ್ಹ ಫಲಾನುಭವಿಗಳಿಗೆ ದೊರಕುವಂತೆ ಮಾಡಲಿಕ್ಕೆ ಅವರು ಸಹಕಾರವನ್ನು ನೀಡ್ತಾರೆ. ಅದೇ ರೀತಿ ಅಲ್ಲಿಯ ಸ್ಥಳೀಯ ಪಂಚಾಯತ್ನ ಘನತ್ಯಾಜ್ಯ ವಿಲೇವಾರಿ ವಾಹನಗಳಿರ್ತದೆ, ಅದರಲ್ಲಿ ಪ್ರಚಾರ ಕಾರ್ಯವನ್ನು ಕೂಡ ಪಂಚಾಯತ್ನವರು ನಡೆಸ್ತಾರೆ. ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ, ನೋಟಿಸ್ ಬೋರ್ಡ್ನಲ್ಲಿ, ಹಾಗೆ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದಂತೆ ಅದನ್ನು ಅತ್ಯಂತ ಪ್ರಚಾರ ಪಡಿಸಿ ಆ ಕ್ಯಾಂಪ್ ಶಿಬಿರವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಎಲ್ಲ ಪಿ ಡಿ ಒಗಳಿಗೆ ನಿರ್ದೇಶನ ನೀಡಿದ್ದಾರೆ.
ಒಂದು ತಂಡ ಈ ಒಂದು ಗ್ಯಾರೆ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಕಾರ್ಯ ಆ, ಭಾರವನ್ನು ಹೊತ್ಕೊಂಡು ಬಹಳ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ನಿಖರವಾದಂಥ ಮಾಹಿತಿಯನ್ನು ತಮಗೆ ನೀಡಿದೆ. ಈಗಾಗಲೇ ತಾವು ಹೇಳಿದ್ದೀರಿ ಬಸ್ಸುಗಳ ಸಂಖ್ಯೆ ಹೆಚ್ಚಾಗಿದೆ. ತಾವು ಗಮನಿಸ್ಬೋದು, ಈ ಹಿಂದೆ ಈ ಭಾಗದಲ್ಲಿ ಎಷ್ಟು ಜನ, ಎಷ್ಟು ವಾಹನಗಳು, ಇತರ ವಾಹನಗಳು, ಖಾಸಗಿ ವಾಹನಗಳು ತುಂಬ ಓಡಾಡ್ತಾ ಇತ್ತು. ಇವತ್ತು ಸರ್ಕಾರಿ ಬಸ್ಸನ್ನೇ ಎಲ್ಲರೂ ಕೂಡ ಅವಲಂಬಿಸುವಂಥ ಪರಿಸ್ಥಿತಿ ಬಂದಿರೋದ್ರಿಂದಾಗಿ ಇವತ್ತು ಅಥವಾ ನೀವು ವಾಹನಗಳ ಸರ್ಕಾರಿ ವಾಹನವನ್ನು ಅವಲಂಬಿಸುವಂಥವ್ರು ಜಾಸ್ತಿ ಆಗಿದ್ದಾರೆ. ಅದರಿಂದಾಗಿ ಈ ಈ ಹಿಂದೆ ಇರ್ತಕ್ಕಂಥ ರೂಟುಗಳು ಯಾವುದು ಕಟ್ಟಾಗಲಿಲ್ಲ.
ಸಮ ಸಮಯ ಒಂದೊಂದು ಸಮಯ.
ಇದು ನಿಖರವಾದಂಥ ನಾವು ಮಾಹಿತಿಯನ್ನು ಪಡ್ಕೊಂಡಿದ್ದೇವೆ.
ಗುರುಶಾಂತ್.
ಇವತ್ತು ಇವತ್ತು ಕಟ್ಟಾಗಿದೆ ಯಾವತ್ತು ಇವತ್ತು ಕಟ್ಟಾಗಿದೆ ಯಾವುದು ಅಂತ ಹೇಳಿದರೆ, ಇವತ್ತು ನಿನ್ನೆಯಾಗಿ ದಸರಾ ಟೈಮಲ್ಲಿ ಕಟ್ಟಾಗಿದೆ, ಷಷ್ಠಿ ಟೈಮಲ್ಲಿ ಕಟ್ಟಾಗಿದೆ, ಸುವರ್ಣ ಷಷ್ಠಿ. ಯಾಕೆಂದರೆ ಅದು ಕೂಡ ನೀವು ಎಲ್ಲಿ ಖಾಸಗಿ ರೂಟ್ಗಳನ್ನು, ಎಲ್ಲಿ ಗ್ರಾಮಾಂತರ ಬಸ್ಸುಗಳ ರೂಟ್ಗಳನ್ನು ಕಟ್ ಮಾಡಿ ಇಂಥ ಬಸ್ಗಳನ್ನು ಹಾಕಿದ್ದಾರೆ. ಮೇಯ್ನಾಗಿ ಸುಳ್ಯ, ಪುತ್ತೂರು ಮತ್ತು ಮಡಿಕೇರಿ ಇದು ನಾವು ಗಮನಿಸಿದ್ದೇವೆ. ಯಾವ ರೂಟನ್ನು ನೀವು ಹೇಳಿದ ಪ್ರಕಾರ ಮಡಿಕೇರಿಯ ವಿರಾಜಪೇಟೆಯ ಒಂದು ಸಿಬ್ಬಂದಿ ಹೋಗುವಂಥವ್ರು ಸಮೇತ ನಾವು ನಮಗೆ ಅದನ್ನು ಕೇಳಿಕೊಂಡಿದ್ರು. ನಾವು ಅದನ್ನು ಮತ್ತೆ ಪರಿಶೀಲಿಸಲಾಗಿ ಕೆಲವು ಬಸ್ಸುಗಳೇನಾಗುತ್ತೆ ಅಂದರೆ ಸಮಯಕ್ಕೆ ಸರಿಯಾಗಿ ರೀಚ್ ಆಗಲಿಕ್ಕೆ ಆಗದೇ ಇರುವಂಥ ಸಂದರ್ಭ ಕೂಡ ಇದೆ. ಯಾಕೆಂತ ಹೇಳಿದರೆ ನೀವು ಹೇಳಿದಾಗೆ ನೀವು ಹನ್ನೊಂದು ಗಂಟೆಗೆ ಬಿಡುವ ಬಸ್ ಹನ್ನೊಂದು ಕಾಲ ಆದ್ದಿದೆ. ಯಾಕೆಂತ ಹೇಳಿದರೆ ಜನರ ಒತ್ತಡ, ಜನರು ಎಲ್ಲಿ ನಿಲ್ಲಿಸಬೇಕು. ಈಗಾಗಲೇ ಏನು ಮಾಡ್ತಾರೆ ಅಂದರೆ ಎಲ್ಲೆಲ್ಲ ಎಲ್ಲೆಲ್ಲ ಬಸ್ ಸ್ಟಾಪ್ಗಳಿದ್ದಾವೋ ಆ ಎಲ್ಲ ಸ್ಟಾಪ್ಗಳನ್ನು ಜನರು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಯಾಕಂದರೆ ಮೊದಲಾದರೆ ನಿಮಗೆ ನೋಡಿರ್ಬೋದು, ಇಲ್ಲಿಂದ ಸು ಖಾಸಗಿ ಸುಳ್ಯ ಬಸ್ ಸ್ಟ್ಯಾಂಡಿಂದ ಹೊರಟ್ರೆ ಕೆಳಗೆ ಕೆಲವು ಸ್ಟಾಪ್ಗಳಲ್ಲಿ ಮಾತ್ರ ಜನಸಂಖ್ಯೆ ಅದನ್ನು ಅವಲಂಬಿಸ್ತಾ ಇತ್ತು. ಅದರಿಂದಾಗಿ ಇನ್ನೂ ಕೂಡ ಈಗಾಗಲೇ ರಾಜ್ಯ ಸರ್ಕಾರ ಕೇಸ್ ಹೆಚ್ಚು ಬಸ್ ಸೇವೆಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಹೊಸ ಬಸ್ಗಳ ಪರ್ಚೇಸನ್ನು ಮಾಡಿದೆ. ಅದಕ್ಕೆ ಕೂಡ ಸಿಬ್ಬಂದಿಗಳ ನೇಮಕಾತಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಪರೇಟ್ ಆದಂಥ ವ್ಯವಸ್ಥೆಯನ್ನು ಮಾನ್ಯ ಅಶೋಕ್ ಕುಮಾರ್ ರೈಗಳ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಅದರಿಂದಾಗಿ ರಶ್ ಆಗ್ತಾ ಇದೆ, ಅದೆಲ್ಲವನ್ನು ಕೂಡ ನಾವು ಗಮನಿಸಿದ್ದೇವೆ. ಜನರ ಸದುಪಯೋಗಕ್ಕಾಗಿ ಸಾಕಷ್ಟು ವ್ಯವಸ್ಥೆಗಳನ್ನು ಸರ್ಕಾರ ಕೈಗೊಳ್ಳಲಿಕ್ಕೆ ಪ್ರಯತ್ನನ ಮಾಡ್ತಾ ಇದೆ. ಈಗಾಗಲೇ ಎಲ್ಲ ಯೋಜನೆಗಳು ನೈಂಟಿ ನೈನ್ ಪರ್ಸೆಂಟ್ ಸುಳ್ಯದಲ್ಲಿ ಜನರ ಬಳಿಗೆ ಬಂದು ಬಂದು ಕೈ ಸೇರ್ತಾ ಇದೆ. ಆದ್ದರಿಂದ ಇಂಥ ಯೋಜನೆಗಳು ಜನರ ಜನರ ಒಂದು ಭಾವನೆಗಳಿಗೆ ಪೂರಕವಾಗಿರ್ತಕ್ಕಂಥ ಯೋಜನೆಗಳು. ಅದನ್ನು ಕೆಲವರು ಅದನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದರು ಈ ಹಿಂದೆ ಈ ಯೋಜನೆ ಅನುಷ್ಠಾನ ಆಗದಾಗ. ಅದನ್ನು ಇವತ್ತು ಉತ್ತರವಾಗಿ ಇವತ್ತು ನಮ್ಮ ಸುಳ್ಯ ಗ್ಯಾರಂಟಿ ಅನುಷ್ಠಾನ ಸಮಿತಿ ಬಹಳ ನಿಖರವಾದಂಥ ಮಾಹಿತಿಯನ್ನು ನಿಮಗೆ ನೀಡಿದೆ. ಜನರ ಆಶಯಕ್ಕೆ ಈ ರಾಜ್ಯ ಸರ್ಕಾರ ಬಹಳ ಸ್ಪಂದಿಸುವಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಅದಕ್ಕಾಗಿ ನಾವು ನಮ್ಮ ಪಕ್ಷದ ಕಡೆಯಿಂದ ಮತ್ತು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಕಡೆಯಿಂದ ಅಧಿಕಾರಿಗಳು ಕೂಡ ಬಹಳ ಪರಿಣಾಮಕಾರಿಯಾಗಿ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥ ಮಾತಿ ಮಾಹಿತಿಯನ್ನು ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.